ಅಲ್ಲ, ಮಾನ ಮರ್ವದಿಲ್ಲ ನಿನಗೆ? ಮಾನ ಮರ್ವದಿಲ್ವ ಹೇಳು? ಕಿಡ್ನಿಯಾ ಕಿತ್ಕೊಂಡ್ರಂತ ಕಿಡ್ನಿಯಾ? ನಮ್ಮ ಮಾನ ಮರ್ವದಿಲ್ಲ ತೆಗ್ದು ಗುಡ್ಸಿ ಗುಂಡಾಂತರ ಮಾಡ್ಬಿಟ್ಟಲ್ಲ ನೀನು ಬಾಲಿ ಮುನ್ನಾಕ ನೀನ.
ಅತ್ತೆಮ್ಮ, ಪ್ಲೀಸ್ ಸುಮ್ಮನಿರಿ ಅತ್ತೆಮ್ಮ, ಬೈಬೇಡಿ.
ಹೋಯ್ ಬಡಿ ಇವನ್ನ ಮುದುಸಿ ಮುತ್ತಿಕ್ಕಿ ಗನದರಿ ಕೆಲಸ ಮಾಡ್ಕೊಂಡ್ ಬಂದಾನಲ್ಲ, ಅದಕ್ಕೆ ಕಿಡ್ನಿ ಕಿತ್ಕೊಬಿಟ್ರಂತೆ. ಅದೇ ನಾನು ಕಿತ್ಕೊಬಿಟ್ರೆ ಸುಮ್ಮನೆ ಬಿಡಿವ ನೀನು? ಹಾ, ಮುಗಾಗಿದ್ದ ನೀನು, ನೀನು ಚೆಂಗ್ಳು ಬಾಯಲ್ಲಿ ಮುನ್ನಾಕ. ನನ್ನ ಮಗಳಿಗಿಂತ ಬೇಕಾಗಿತ್ತ ನಿನಗೆ? ಅದಕ್ಕೆ ತಾನೇ ಮುಗ್ದಿ ಮನೆ ಹಚ್ಕೊಡ್ಸಿದ್ದು. ನೇವೆ ತಕ ನೇವೆ ತಕ ಬತ್ತೀಯ? ಏ ಎತ್ತಿಗೆ ಬೆಂಕಿ ಇಕ್ಕ. ನಿನಗಿಂತ ಬಾ ನನ್ನ ಹಳಿ ಮನೆ ಎಷ್ಟು ಹವಾಸ ಆಗಿದೆ. ಹೋಗಿ ಕರ್ದಿ ಮನೆ ಹಚ್ಕೆ ಇರ್ಬೇಡ ನೀನು.
ಏನತ್ತೆಮ್ಮ, ಪ್ಲೀಸ್ ಈ ಥರ ಎಲ್ಲ ಮಾತಾಡಬೇಡಿ ನೀವು, ನಂಗೆ ತುಂಬ ಬೇಜಾರಾಗುತ್ತೆ. ಇವಾಗ ನಾನು ಸುಮ್ಮನೆ ಬಿಟ್ಟಿದ್ದೀನಿ ಅವ್ರನ್ನ? ಕಂಪ್ಲೇಂಟ್ ಕೊಟ್ಟು ಇವಾಗ ಅರೆಸ್ಟ್ ಮಾಡಿಸಿಲ್ವಾ?
ಮಾಡ್ಸಿದಿ ಮಾಡ್ಸಿದಿ. ಹಾಂ, ಅಲ್ಲ, ಟಿವಿಲೆಲ್ಲವ ಅಕ್ರಮ ಸಂಬಂಧ ಅಕ್ರಮ ಸಂಬಂಧ ಅಂತ ಹಿಂಗೆಲ್ಲ ಬರ್ತದಲ್ಲ, ನಮ್ಗೆ ಆಗ್ನಾರ್ದವರೆಲ್ಲ ಹೊಸಿ ತಪ್ಪು ತಿಳ್ಕೊಂತಾರ, ಹೊಸಿ ನಗ್ದಾರ. ನಿನ್ನ ಬಾಯಲ್ಲಿ ಮುನ್ನಾಕ. ನೀನು ಒಂದೊಂದು ಕೆಲಸ ಮಾಡಕ್ಕೆ ನಿನ್ಕಂತ ಹಾಕು, ನೀನು ತಿಥಿ ಮಾಡ. ಅಲ್ಲ, ಓಹೋ, ಮಡಿಕಳಕ್ಕೆ ಹೋಗಿದ್ದೆ ನಾನು ಅವಳನ್ನ. ಮಡಿಕಳಕ್ಕೆ ಅಕ್ಕೆ ಹೋಯ್ತಿದ್ದೆ ನಾನು ಅಲ್ಲಿಗೆ ಇಲ್ಲಿಗೆ ಅನ್ಕೊಂಡು. ನೀನು ಚಂಗ್ಲು ಬಾಯಲ್ಲಿ ಮುನ್ನಾಕ ನೀನ. ನಾನು ಊರು ತುಂಬ ಹೇಳ್ಕೊಬರೋದು, ನನ್ನ ಹಳಿಮಯ್ಯ ಅಂತವನಲ್ಲ, ನನ್ನ ಹಳಿಮಯ್ಯ ಒಳ್ಳೆಯವನು ಒಳ್ಳೆಯವನು ಅನ್ಕೊಂಡು ಎಲ್ರಿಗೂ ಹೇಳ್ಕೊಬರೋದು. ಇವನು ಮಾಡ್ಬಾರ್ದು ಕೆಲಸ ಮಾಡಕ್ಕೆ ಹೋಗಿದ್ನಂತೆ. ದರ್ದ್ರ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ, ನನ್ನ ಮಗಳಿಗಿಂತ ಬೇಕಲ್ಲ ನಿನಗೆ? ಅಳಿಮಯ್ಯ ಅನ್ನೋದು ಕಂದು ಸರಿಯಾಗಿ ಇಳಿಸ್ಬಿಡ್ತೀನಿ ಮರ್ವಾದಿಯ. ಏನು ಮಾಡಿದೆ ದುಡ್ಡೆಲ್ಲ ನೀವೇ? ನೀನು ಏನು ಮಾಡಿದೆ?
ಏನತ್ತೆಮ್ಮ, ನಾನು ದುಡ್ಡೆಲ್ಲ ತರಲಿಲ್ವಾ? ಏನು ಹೀಗೆ ಹೇಳ್ತಾ ಇದ್ದೀರಾ ನೀವು? ಎಲ್ಲ ನಿಮಗೆ ಕೊಟ್ಟನಲ್ಲ.
ಆ, ಬರೀ ಅಷ್ಟೇ ಕೊಟ್ಟಿದ್ದು? ಎಷ್ಟು ಹೊಡ್ಕೊಂಡಿದ್ಯಾ ಅದ್ರಲ್ಲಿ ದುಡ್ಡ? ತತ ತತ ಅಂದ್ರೆ.
ಅತ್ತೆಮ್ಮ, ದೇವರಣಿಗೂ ಅವರು ಪೂರ್ತಿ ದುಡ್ಡಿಸ್ಕೊಂಡಿದ್ರು. ಅವ್ರ ಸಿಂಪತಿಗೋಸ್ಕರ ನನಗೆ ಅಷ್ಟು ದುಡ್ಡು ಕೊಟ್ಟಿದ್ದಷ್ಟೇ, ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ. ನನಗೆ ಗೊತ್ತಿರಲಿಲ್ಲ ಅತ್ತೆಮ್ಮ. ನಂಗೆ ಜ್ವರ ಬಂದುಬಿಟ್ಟು ಅಂದ್ಬಿಟ್ಟು ಹಾಸ್ಪಿಟ್ಲ್ ಕರ್ಕೊಂಡು ಹೋದಾಗ ಆ ಥರ ಕಿಡ್ನಿ ಕಿತ್ಕೊಂಡಿದ್ದು ಅವರು.
ಓ, ಇವತ್ತು ಕಿಡ್ನಿ ಕಿತ್ಕೊಂಡ್ರೆ ಇನ್ನೊಂದು ದಿವಸ ಇನ್ನೊಂದು ಕಿತ್ಕೊತಾರೆ. ಸುಮ್ಮನೆ ಇದ್ಬಿಟ್ಟಿಯಾ? ಯಾಕೆ ಬೇಕು ನಿನ್ಗೆ ಅದೇ ಸವಾಸ ಇಲ್ಲವೇ? ಹಾಂ, ಕೊಟ್ಬಿಟ್ಟು ಕೊಟ್ಬಿಟ್ಟು ಬಂದ್ಬಿಡು. ಏನು ಆಟ ಸಾಮಾನಲ್ವಾ ಅದಕ್ಕೆ? ಯಾರು ಕಿಡ್ನಿ ಕಿತ್ಕೊಳಕಂಡು ಸುಮ್ಮನೆ ಅದಾರಪ್ಪ. ಏನು ಮಾಡ್ತಿದ್ದ? ಕತ್ತೆ ಮೇಯ್ತಿದ್ದ ನೀನು ಕಿತ್ಕೋಬೇಕಾರೆ? ಹಾಂ, ನಿನ್ನ ಬಾಲಿ ಮುನ್ನಾಕ ಹೋಗು, ಉದ್ದಾರ ಅದೇ ನೀನು.
ಅತ್ತೆಮ್ಮ, ನನಗೆ ಗೊತ್ತಾಗಲಿಲ್ಲ, ನನಗೆ ಹೇಳ್ತಾ ಇದ್ದೀನಿ ಅಲ್ವಾ? ಏನಕ್ಕೆ ಹಿಂಗೆಲ್ಲ ಬೈತಾ ಇದ್ದೀರಾ ನೀವು? ನೋಡಿ, ಮೀನಾಕ್ಷಿ ಅವರು ನನ್ನ ಹತ್ರ ಮಾತಾಡ್ತಾನೆ ಇಲ್ಲ. ಅವ್ರಿಗೆ ಬುದ್ಧಿ ಹೇಳಿ ಅಂದರೆ ನಾನು ಕೊಟ್ಟು ಹೇಳ್ತಾ ಇದ್ದೀರಲ್ಲ ಬುದ್ಧಿನ ನೀವು.
ಏನು ಮಾತಾಡೋರು ನಿಮ್ಮ ಕುಟೆ? ಏನು ಮಾತಾಡೋರು? ಬುದ್ಧಿಲ್ವಾ ನಿಮಗೆ? ಯಾಕೆ ಅವಳು ಕುಟೆ ವೇಣು ಕುಟೆ ನೀವು ಸವಾಸ ಮಾಡ್ಬೇಕಾಗಿತ್ತಾ? ಬುದ್ಧಿಲ್ವಾ ನಿಮಗೆ? ನಿಮ್ಮ ಚಂಗ್ಲು ಬಾಯಿ ಇಟ್ಟಕಂದಾರ ಹೋಗಿ. ನಿಮ್ಮ ನಂಬ್ಕೊಂಡು ನಾನು ನಿಮ್ಮ ಮದುವೆ ಆದ್ಮೇಲೆ ನನ್ನ ಎಕಡೆ ತಗೊಂಡು ನಾನೇ ಹೊಡ್ಕೋಬೇಕು ಕತೆ. ನಾನು ಏನೋ ಅನ್ಕೊಬಿಟ್ಟಿದ್ದೆ ನಿಮ್ಮನ್ನ, ಈ ಥರ ಬುದ್ಧಿ ಕಲ್ತಿದ್ದೀರಿ ಅಂತ ಗೊತ್ತಿತ್ತಿಲ್ಲ ನನಗೆ. ಕಲಿದಾನೆ ಇದನ್ನೇ ಕಲಿದಾನೆ ಇದನ್ನ, ಅದೇ ಕೆಲಸ ಕಲಿತಾನಕಂತ ಹಾಕು. ದುಂಡು ಬೆಂಕಿ ಇಕ್ಕ. ಪರವಾಗಿಲ್ಲ, ಇವತ್ತು ಕಂಪ್ಲೇಂಟ್ ಕೊಡೋಣ. ಅವತ್ತಿನ ಕತೆ ಮೇಯ್ತಿಲ್ಲ ನೀನು? ಅವತ್ತೇ ಕಂಪ್ಲೇಂಟ್ ಕೊಡಿಲ್ಲ ನೀನು? ಅವತ್ತೇ ಕೊಟ್ಬಿಟ್ಟು ಅರೆಸ್ಟ್ ಮಾಡ್ಸಕ್ಕಾಯ್ತಿಲ್ವಾ ಗುರ್ಸಟಿಯ ಆ ಕಂಬ್ಳಿ ಮುಂಡೆ? ಹೋಯ್ತೀನಿ, ಸರಿಯಾಗಿ ಸುಟ್ಪತ್ತೀನಿ. ಟೇಸರಲ್ಲಿ ಇರ್ತಾನೆ, ಜೈಲಲ್ಲಿ ಇರ್ತಾನೆ ಎದ್ರಕಂದ ನಾನು.
ಅತ್ತೆಮ್ಮ, ಇವಾಗೆಲ್ಲ ಕಂಪ್ಲೀಟ್ ಕೊಟ್ಟಾಗಿದೆ. ಕಾನೂನು ರೀತಿ ಏನು ಕೈಗೊಳ್ಬೇಕು ಕೈಗೊಳ್ತಾ ಇದ್ದಾರೆ ಪೊಲೀಸ್ನವರು. ನೀವೇ ತಲೆಗೆಡ್ಸ್ಕೊಳ್ತಾ ಇದ್ದೀರಾ? ನೀವು ಸುಮ್ಮನಿರಿ ನೀವು.
ಸುಮ್ಮನಿರೋದಲ್ಲ, ಕಿಡ್ನಿ ಮಾರೋಡು. ಬರೀ ಹೊಸಿ ಕಾಸು ಇಸ್ಕೊಂಡ್ಬಂದಿದ್ದಿಲ್ಲ, ಹೆಚ್ಚಾಗಿ ಇಸ್ಕೊಬರ್ವಿ ನೀನು, ಹೆಚ್ಚಾಗಿ ಇಸ್ಕೊಬರ್ವಿ ನೀನು ಅಂತ. ಆ ಪಾಟಿಗೆ ಬೆಲೆ ಬಾಳ ಕಿಡ್ನಿ ಕೊಟ್ಬಿಟ್ಟು ಆ ಕಾಸು ಮೂರು ಕಾಸು ಮಾತಾಡಿದ್ಯಲ್ಲ ನೀನು. ಎಂತ ನನ್ನ ಮಗ ಇರಬೇಕು? ನನಗೆ ಹೇಳಿದ್ರೆ ನಾನು ಯಾರನ್ನಾರು ಒಳ್ಳೆ ಗಿರಾಕಿ ಇಳ್ದು ಮಾರ್ತಿತ್ತಿಲ್ವಾ ಹೇಳು? ಒಳ್ಳೆ ಗಿರಾಕಿ ಇಳ್ದು ಒಳ್ಳೆ ಮಾರ್ಸಿದ್ರೆ ಒಳ್ಳೆ ದುಡ್ಡು ಆಯ್ತಿತ್ತಿಲ್ವಾ? ಯಾಕೆ ನನಗೆ ಗೊತ್ತಿತ್ತಿಲ್ವಾ? ನನಗೆ ಏನು ನಮ್ಮ ಅತ್ತೆಗೆ ಏನು ಗೊತ್ತಾಕಿಲ್ಲ, ಪೆದ್ದೆ ಅನ್ಕೊಬಿಟ್ಟಿದ್ಯಾ? ಯಾರು ಒಳ್ಳೆ ಗಿರಾಕಿ ಹಿಡ್ದಿದ್ರೆ ಎಷ್ಟು ಹೋಗೋದು?
ಏನತ್ತೆಮ್ಮ ಈಗ ಹೇಳ್ತಾ ಇದ್ದೀರಾ? ಅದೇನು ಲ್ಯಾಂಡಾ ಸೇಲ್ ಮಾಡ್ಸೋಕ್ಕೆ?
ಹಾಂ, ಲ್ಯಾಂಡಯ್ಯ ಸೇಲ್ ಮಾಡ್ಸನು. ಈಗ ಅವಳು ಸೇಲ್ ಮಾಡಿಲ್ವಾ? ಸೇಲ್ ಮಾಡಿಲ್ವಾ ಅವಳು ಕಂಬ್ಲಿ? ಅವಳಾಗಿಲ್ಲ ನಿಮ್ಮ ಅತ್ತೆ. ನನ್ನ ಮನೆ ಉಂಡಿ, ನನ್ನ ಮನೆ ತಿಂದು, ನನ್ನ ಮನೆ ಏತಿ ನೀನು. ಇವತ್ತು ನನಗೆ ಬೆಲೆ ಕೊಡ್ತಾನೆ, ನೀನು ಅವಳಿಗೆ ಬೆಲೆ ಕೊಟ್ಟಿದ್ದೀ ಅಂದರೆ ಯಾವ ಬುದ್ಧಿ ಕಲ್ತಿದ್ದಿ ನೋಡು. ನಾನು ಆ ಕಡೆಯಿಂದ ಹೇಳ್ಕೊಬರೋದು, ಅಯ್ಯೋ ನನ್ನ ಅಳಿಮಯ್ಯ ಚಿನ್ನ ಕಣಪ್ಪ ಚಿನ್ನ ಅಂತ. ನೀನು ಅಷ್ಟು ಕಮ್ಮಿಗೆ ಮಾರ್ಕೊಂಡಿದ್ದೀಯಲ್ಲ ಹೇಳು, ಕಮ್ಮಿಗೆ.
ಅಷ್ಟು ಕಮ್ಮಿಗೆ ಮಾರ್ಕೋಬೇಕಾಗಿತ್ತ? ನಾನು ಹೇಳಿ ನಾನು ಮಾಡಿಸ್ತಿತ್ತಿಲ್ವ? ಯಾರನ್ನ ಹಿಡ್ದು ಮಾಡ್ಸೋಣ ನಾನು, ನನಗೆ ಗೊತ್ತಿತ್ತಿಲ್ವ? ಓ, ನಮ್ಮೂರಲ್ಲಿ ಎಷ್ಟು ಜನ ಇದ್ದಾರೆ ಸೈಟು ಜಮೀನು ಮಾರ್ಸೋರು, ಅವ್ರಿಗೆ ಹೇಳಿದ್ರೆ ಸಾಕಾಗದಪ್ಪ. ಯಾರನ್ನಾರು ಒಳ್ಳೆ ಗಿರಾಕಿ ಹಿಡ್ಕೊಡೋರು, ಮಾರ್ಬೋದಾಗಿತ್ತು. ನಾನು ಮಾರಾನು, ಅವಳು ಅವಳು ಮಾರಕ್ಕೆ ಅವಳು ಅಳಿ ಮೈನ ನೀನು ಹೋಗಿದ್ದೇವೆ ಚೆಕ್ ಅಂತ ಆಡಕ್ಕೆ ಮಗಳು ಕೊಟ್ಟೆ ಅದಕ್ಕೆಯ ಅಲ್ವಾ? ನನಗೆ ಹೇಳಿದ್ರೆ ನಾನು ಒಳ್ಳೆ ರೇಟ್ ಕೊಡ್ಸ್ತಿತ್ತಿಲ್ಲ, ನಾನು ಒಳ್ಳೆ ರೇಟ್ ಕೊಡ್ತೀವಿ ಮಾರ್ಸ್ತಿತ್ತಿಲ್ಲ ನಾನು. ನೀನು ಹೋಗಿ ತೆಗಿ ಬೆಂಕಿ ಹೋಗು ಹೋಗು. ಅದೇನು ಬುದ್ಧಿ ಕಲ್ತಿದ್ಯೋ ಏನೋ ಕಾಣಕತ್ತೆ. ಕಮ್ಮಿಗೆ ಮಾರ್ಕ ಬಂದಿದೆಯಲ್ಲ, ನಾಚಿಕೆ ನಿನ್ನ ಜನ್ಮಕ್ಕೆ. ಅವರು ಕಮ್ಮಿ ಕೇಳವ್ರೆ, ನೀನು ತಲೆ ಆಡಿಸಿದೆಯೇ? ಒಂದು ಎರಡು ಮೂರು ಮಾತು ಕೇಳಿದ್ರೆ ಯಾವ ಕ್ಲಾಸ್ ಆಯ್ತಿತ್ತು ಅವ್ವ? ಏ ಸುಮ್ ಕೂತ್ಕೊ ನೀನು, ಸುಮ್ಮನಿರವ. ನೀನೇನವ ಮಾತಾಡ್ತಿದ್ದೀನಿ ನೀನು? ಕೂತ್ಕೊಂಡೆ ಬಾಯಿ ಮುಚ್ಕೊಂಡು, ನಿನ್ಗೆ ಗೊತ್ತಾಗಿಲ್ಲ.
ಅಲ್ಲ ಅತ್ತೆಮ್ಮ, ನನ್ನ ಕಿಡ್ನಿ ಹೋಗಿದೆ ಅಂತ ಫೀಲ್ ಆಗ್ತಾ ಇಲ್ಲ ನಿಮಗೆ? ಕಮ್ಮಿ ದುಡ್ಡು ಬಂದಿದೆ ಅಂತ ಫೀಲ್ ಆಗ್ತಾ ಇದೆಯಲ್ವಾ? ಏನತ್ತೆಮ್ಮ ಈ ಥರ ಅಂತ ಇದ್ದೀರಾ ನೀವು? ಎಲ್ಲಾದರೂ ನಳ್ಳಿ ಮೈನ್ ಕಿಡ್ನಿ ಕಿತ್ಕೊಂಡಿದ್ದಾರಲ್ಲ ಅಂತ ಎಷ್ಟು ಫೀಲ್ ಮಾಡ್ಕೋಬೇಕು. ನೀವು ನೋಡಿದ್ರೆ ಈ ಥರ ಹೇಳ್ತಾ ಇದ್ದೀರಲ್ಲ ಅತ್ತೆಮ್ಮ.
ಹೆಂಗೋ ಮಾರದ್ ಮಾರಿದೆ ತಾನೇ, ಹೆಚ್ಚಾಗಿಸ್ಕೊಬಿಟ್ಟಿದ್ರೆ ಒಡವೆ ಮಾತು ಮಡಿಕೊಂಡಿದ್ರೆ ಈಗ ಎಷ್ಟು ರೇಟ್ ಆಗಿದ್ದದು? ಮಾರ್ಕೊಂಡಿದ್ರು ಒಳ್ಳೆ ದುಡ್ಡಾಗೋದು. ಬುದ್ಧಿ ಇಲ್ಲ ತಾಕು. ನನಗೆ ನಾನೇ ಮಾರ್ಸ್ತಿತ್ತಿಲ್ವಾ? ಅವಳ ಗಂಟು ಹೋಗ್ಬೇಕಾಗಿತ್ತಾ?
ಅಯ್ಯೋ ಅತ್ತೆಮ್ಮ, ನಿಮ್ಗೆ ಹೇಳ್ತಾ ಇರೋದು ಅರ್ಥ ಆಗ್ತಾ ಇಲ್ವಾ? ನಂಗೆ ಜ್ವರ ಬಂದಿದೆ ಅಂತ ಹೇಳ್ಬಿಟ್ಟು ಕರ್ಕೊ ಹೋದ್ರು, ಇಂಜೆಕ್ಷನ್ ಮಾಡಿಸ್ತೀನಿ ಅಂದ್ಬಿಟ್ಟು ನ್ಯೂಸಲ್ಲೆಲ್ಲ ಹೇಳ್ತಾ ಇದ್ದಾರಲ್ಲ.
ಆ ಬಂದ್ರೆ ನ್ಯೂಸಲ್ಲಿ ಹಾಕೊಂಡು ಹರಿತಾವ್ರೆ ನೀವು ಸುದ್ದಿ. ಅದಂಗಾರೆ ಅಲ್ಲಿ ಒಂದು ಸತಿ ಅಲ್ಲ, ಎರಡು ಸತಿ ಅಲ್ಲ, ಮೂರು ಸತಿ ಅಲ್ಲ, 50 ಸತಿ ಅಲ್ಲ, 70 ಸತಿ ಅಲ್ಲ, 100 ಸತಿ ಅಂತ ಹಾಕೊಂಡು ಹಾಕೊಂಡು ಉಜ್ಜಿ ಉಜ್ಜಿ ಮಡಗ್ತಾ ಕೂತಾರೆ ಕ್ಯಾಸೆಟ. ನೋಡಿನಿ ಇಲ್ಲ ಅಂತಲ್ಲ ಹೇಳ್ತಾರೆ ನಾನು. ಹೊಸಿನ ಆಚೆಗೆ ಮಾನ ಮರುವದಿ ಅನ್ನೋದು ಹೊಸಿನರೇ ಇರಬೇಕು, ಜವಾಬ್ದಾರಿ ಇರಬೇಕು. ಹೊಸಿ ಮೈ ಮೇಲೆ ಜ್ಞಾನ ಇಲ್ದಾನೆ ಕೂತಿದ್ದೇನೋ, ಜ್ಞಾನ ಇಲ್ದಾನೆ ಏನಾದ್ರು ಕಿತ್ಕೊಳ್ಳಿ ಅಂದ್ಬಿಟ್ಟು.
ಅತ್ತೆಮ್ಮ ಪ್ಲೀಸ್ ಅತ್ತೆಮ್ಮ, ನಾನು ಅರ್ಥ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ಸಲ ಹೇಳಬೇಕು? ನನಗೆ ಗೊತ್ತಿರಲಿಲ್ಲ, ಗೊತ್ತಿಲ್ಲದ ನಡೆದಿರೋ ಘಟನೆ ಇದು. ನಾನು ಏನು ಮಾಡೋಕ್ಕಾಗುತ್ತೆ?
ಗೊತ್ತಿಲ್ದಾನೆ ಅಂತ ಅಂತ ಹೇಳಿದ್ರಲ್ಲ ನೀವು, ಗೊತ್ತಿಲ್ದಾನೆ ಅಂತ ಈಗ ಮಾತಾಡೋರು ನೀವು. ಆ ಜ್ಞಾನ ಇತ್ತಿಲ್ವ ನಿಮಗೆ? ಯಾಕೆ ಅವಳು ಸಹವಾಸ ಮಾಡಬೇಕಾಗಿತ್ತು? ಅದು ಸರಿಯಾ ನೀವು ಮಾಡಿರೋದು? ನೀವು ಮಾಡಿರೋ ಘಟನೆ ಎಲ್ಲ ನಂಗೆ ಚೆನ್ನಾಗಿ ಗೊತ್ತು. ಕೇರ್ ನಗರಕ್ಕೆ ಹೋಗಿ ಅವ್ರ ಅಕ್ಕನ ಮನೆಗೆಲ್ಲವೇ, ಚಿನ್ನೋರು ದೊಡ್ಡವನ ಮನೆಗೆಲ್ಲ ಹೋಗಿರೋದು ಎಲ್ಲ ನಮ್ಗೆ ಚೆನ್ನಾಗಿ ಗೊತ್ತು ಕಣಪ್ಪ. ಎಲ್ಲನೂ ನೋಡಿ ನೀವು ಗೊತ್ತಾಗತ್ತೆ ನಮಗೆ. ನಿಜಕ್ಕೂ ನೀವು ಇಂಥ ಕಿತ್ತೋದರು ಅಂತ ಗೊತ್ತಿತ್ತಿಲ್ಲ ನನಗೆ. ಇದ್ರೆ ಇರಿ, ಇಲ್ದರು ಹೋಗಿ ಮನೆ ಕಡೆ ಮನೆಯಿಂದ ಆಚೆಗೆ ಹೋಯ್ತೇರಿ ಕಡ್ದಿ. ನಿಮ್ಮನ್ನ ಗಂಡ ಅಂತ ಥೂ, ಇನ್ಯಾವತ್ತು ನನಗೆ ಇಷ್ಟಪಡಕ್ಕಿಲ್ಲ ನಾನು.
ಮೀನಾಕ್ಷಿ ಅವರೇ, ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ? ಪ್ಲೀಸ್ ಹೀಗೆಲ್ಲ ಮಾತಾಡಿ ಮನಸ್ಸಿಗೆ ನೋವು ಮಾಡಬೇಡಿ. ನೋಡಿ, ತುಂಬ ಪ್ರಾಬ್ಲಮಲ್ಲಿದ್ದೀನಿ ನಾನು. ಯಾಕೆ ಹಿಂಗೆ ಹೇಳ್ತಾ ಇದ್ದೀರಾ ನೀವು? ಏನೋ ಗೊತ್ತೋ ಗೊತ್ತಿಲ್ಲದ್ರೆ ತಪ್ಪು ಮಾಡಿಬಿಟ್ಟಿದ್ದೀನಿ. ಅವಾಗ ಬಂದು ನಾನು ನೀನು ಹೋಗಿದ್ದೀನಿ ನಾನು ಹೇಳಿ.
ಹೋಗಿದ್ದೆ ಅವಳಿಗೋಸ್ಕರ ದುಡ್ಡು ಕಾಸು ಮಾಡ್ಕೊಟ್ಬಿಟ್ಟು ಬರೋ ಕಿಡ್ನಿ ಮಾಡ್ಬಿಟ್ಟು ಈಗೇನು ಈಗ ಯಾಕೋದನು?
ಅತ್ತೆಮ್ಮ, ಆ ಥರ ಎಲ್ಲ ಅನ್ಬೇಡಿ ನೀವು. ನೋಡಿ, ನಂಗೆ ತುಂಬ ಬೇಜಾರಾಗುತ್ತೆ. ಪ್ಲೀಸ್ ಅತ್ತೆಮ್ಮ, ಅರ್ಥ ಮಾಡ್ಕೊಳ್ಳಿ. ನೋಡಿ, ನಾನು ಆ ಥರದನಲ್ಲ, ನನಗೆ ಮಾಮೂಲಿ ಸುಮ್ಮನೆ ಪರಿಚಯ ಆಗಿದೆ ಅಷ್ಟೇ.
ವಿಕ್ಕಿಯವರೇ, ಸುಮ್ಮನೆ ಬಿಡಿ, ಎಲ್ಲ ಗೊತ್ತು ಕತೆ. ನೀವು ಹೆಂಗೆ ಪರಿಚಯ ಆಗಿದ್ದೀರಿ ಏನು ಎಂತು ಎಲ್ಲ ನ್ಯೂಸಲ್ಲಿ ತೋರಿಸ್ತದೆ, ಸಾಕು ಸುಮ್ಮನಿರಿ. ನೀವೇ ಎಲ್ಲರೂ ಪೊಲೀಸರಿಗೆ ಹೇಳಿರ್ತಾನೆ, ಬಿಡಿದವ್ರು ಗೊತ್ತಾಗಿ ಟಿವಿಯವರು ಎಲ್ಲ ಹಾಕಿರೋದು, ಇಲ್ಲಾಂದ್ರೆ ಗೊತ್ತಾಯ್ತಿತ್ತು ಅವ್ರಿಗೆ. ನೀವು ಇಲ್ದೋದೇ ಬಿಟ್ಟಿದ್ದೀರ ಹಂಗಾರೆ, ನಿಮ್ಮ ಬಾಲಿ ಇಲ್ದೋದು ಬಂದ್ಬಿಟ್ಟಿರದ, ಸುಳ್ಳು ಹೇಳ್ಬಿಟ್ಟಿದ್ದೀರ ಪೊಲೀಸ್ನವ್ರಿಗೆ ಹಂಗಾರೆ. ಮತ್ತೆ ಓರಡ್ರಿ ಸುಳ್ಳು ನಾನು ಹೇಳಿರೋದೆಲ್ಲ ಅಂತ ಹೇಳಾಗಿ ಮತ್ತೆ. ಹಾಂ ಹ್ಞೂ, ನೀವು ಸುಮಾರು ಕಳ್ಳಾಟ ಕಲ್ತಿದ್ರಿ, ನೀವು ಇಂತಿರೋ ಅಂತ ಗೊತ್ತಿತ್ತಿಲ್ಲ. ಹೋಗಿ ಕರ್ದಿ ಮನೆಯಿಂದ ಆಚೆಗೆ ನೀವು ಇರಬೇಡಿ. ನೀವು ಒಂದು ಗಳಿಗುವಿನ ಮನೇಲಿ ಬರೀ ನಂದು ಇದೇ ಆಗೋಯ್ತು ನಿಮಗೆ. ನೀವು ಹೊರಟೋಗೋದು, ತಿರ್ಗಾ ಮನೆಯೊಳಗೆ ಸೇರ್ಸ್ಕೊಳ್ಳೋದು ಇದು. ನಮಗೆ ನಿಮ್ಮ ಸವಾಸ ಬೇಡ, ಹೋಗಿ ನೀವು ಸುಮ್ಮನೆ.
ಮೀನಾಕ್ಷಿ ಅವರೇ, ಯಾಕೆ ಹಿಂಗೆ ಆಡ್ತಾ ಇದ್ದೀರಾ? ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಮೀನಾಕ್ಷಿ ಅವರೇ. 3 ದಿನ ಆಗಿದೆ ನೀವು ಮಾತಾಡಿ, ಇವಾಗ ಜಗಳ ಮಾಡೋಕ್ಕೆ ಮಾತ್ರ ಮಾತಾಡ್ತಾ ಇದ್ದೀರಾ? ಯಾಕೆ ಹಿಂಗೆ ಆಟ ಮಾಡ್ತಾ ಇದ್ದೀರಾ ನೀವು?
ಇನ್ನೇನು ನಿಮ್ಮಂತ ನಂಬಿಕೆ ದ್ರೋಹಿಗಳ ಹತ್ರ ಮಾತಾಡಕೈತದ? ನೀವು ಇಷ್ಟು ಮಟ್ಟಿಗೆ ನಂಬಿಕೆ ದ್ರೋಹಿಗಳು ಅಂತ ಗೊತ್ತಿತ್ತಿಲ್ಲ ನನಗೆ.
ಆಯಿತು ಮೀನಾಕ್ಷಿ ಅವರೇ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ.
ಏನು ಅರ್ಥ ಮಾಡ್ಕೊಂಡಾರು, ಏನು ಅರ್ಥ ಮಾಡ್ಕೊಂಡಾರು ಅಂತ ಕಡಿ ಮನೆ ಆಚೆಗೆ. ನೀನು ಅರ್ಥ ಮಾಡ್ಕೊಳ್ಳೋದು ಬೇಡ, ಬಿಡೋದು ಬೇಡ. ದೇನೋ ಅಂತಿದ್ರಂತಂಗೆ ಆಯ್ತು ಕತೆ. ಅಲ್ಲ, ಏನೋ ಒಂದು ಏನು ಉಣ್ಣೆ ತಿನ್ನಿಲ್ಲ ಅನ್ಕೊಂಡು ನನ್ನ ಮಗಳು ಎರಡನೇ ಮದುವೆ ಆಗಿ ಒಪ್ಕೊಂಡು ಜನಗಳ ಕೈಲೆಲ್ಲ ದೂರ್ಸ್ಕೊಂಡ್ಲು ನನ್ನ ಮಗಳು. ಎರಡನೇ ಮದುವೆ ಆದ್ಲು ಆದ್ಲು ಅಂತ. ಅವಳಿಗೇನು ಲಾಭ ಇಲ್ಲ. ಬಂದಳು 10 ದಿವಸ 20 ದಿವಸ ಇದ್ದೋಳನ್ನ ಕಿಡ್ನಿ ಮಾಡ್ಬಿಟ್ಟು ಅವಳು ಶ್ರೀಮಂತೆ ಮಾಡಿದ್ದೀನಿ ನೋಡಿ, ಎಷ್ಟು ಮಾಡ್ಕದೆ ನಿಂದು ಅಂತ. ನಿನಗೆ ನನ್ನ ಮಗಳಿಗಿಂತ ಅವಳೇ ಹೆಚ್ಚಾಗಿದ್ಲಲ್ವಾ, ಅವಳು ತಗ ಹೋಗು ಹೋಗಿ ಜೈಲಲ್ಲೇ ಮುದ್ದೆ ಮುರಾಗಿ ಇಬ್ರು ಸೇರ್ಕೊಂಡು ದೊಡ್ಡ ಸಾಧನೆ ಮಾಡಿರೋ ನಂಗೆ ಬಂದಾನೆ ಇಲ್ಲಿ ಮಕ ಹೊತ್ಕೊಂಡು. ಗೇಯಕ್ಕೆ ಹಾಕಿಲ್ಲ, ಗೆತ್ತಕ್ಕೆ ಹಾಕಿಲ್ಲ, ಇನ್ನೆಲ್ಲಿದೆ ದುಡ್ಡು? ಇನ್ನಿನ್ನ ನಾವು ಕೂಲಿ ಮಾಡಿ ಸಾಕಾಕದ ಕಡಿ ಮನೆ ಹಚ್ಕೆ ಹೋಗಿ ಎಲ್ಲಾರು ಇರೋಗು, ನಮ್ಮ ಮನೇಲಿ ಇರ್ಬೇಡ ನೀನು. ಏನು ಈಚೆ ಕಡೆ ತೆಗ್ದು ಆಚೆ ಕಡೆ ಮಾಡ್ಬೇಕಿಲ್ಲ, ಅವ್ರಿಗೆಲ್ಲ ದುಡ್ಡು ತಿನ್ಸ್ಬಿಟ್ಟು ಬಂದಾನೆ ಇಲ್ಲಿ. ನಾವು ಇವನ್ನ ಸಾಕ್ಬೇಕು ಕೂಲಿ ಮಾಡಿ. ನಾನು ನನ್ನ ಮಗಳು ನಾನುವೇ ಹಣೆ ಬಂದದೆ ಕೂಲಿ ಮಾಡಿ ಸಾಕಕ್ಕೆ. ಹೋಗ್ಲಾ, ಬಾಯಿ ಮುಚ್ಕೊಂಡು ಎದ್ದಿ, ಜಾಸ್ತಿ ಮಾತಾಬೇಡ.
ಏನತ್ತೆಮ್ಮ ಈಗ ಮಾತಾಡ್ತಾ ಇದ್ದೀರಾ? ನಿನಗೋಸ್ಕರ ಏನು ಬೇಕಾದರೂ ಮಾಡ್ತೀವಿ ಹೇಳಿಮಯ್ಯ ಅಂತಿದ್ರಿ, ಇವಾಗ ನೋಡಿದ್ರೆ ಈ ಥರ ಹೇಳ್ತಾ ಇದ್ದೀರಾ?
ಹೇಳ್ತೀನಿ, ಸಾವಿರ ಹೇಳ್ತೀನಿ. ಅದಕ್ಕೆ ನಾನು ನಿನ್ನ ಏನು ಮಾಡಬಾರ್ದು ಮಾಡ್ಕೊ ಬಂದ್ರು ನಿನ್ನ ನಳಿಮಯ್ಯ ನಳಿಮಯ್ಯ ಅಂತೀನಿ ಅಂತ ಅನ್ಕೊಬಿಟ್ಟಿದೀಯಾ? ಪರವಾಗಿಲ್ಲ, ನೀನು ಸುಮಾರಿಗೆ ಬುದ್ಧಿ ಕಲ್ತಿದ್ದಿ. ಒಂದು ಸಚಂದ ಎರಡು ಸಚಂದ ಇವೆಲ್ಲ ನಮ್ಗೆ ಗಿಡಕ್ಕಿಲ್ಲ, ನಮ್ಗೆ ಹಣೆ ಬಂದಿಲ್ಲ. ನಿನ್ನ ಹುಷಾರು ಕಿಡ್ನಿ ಕಿತ್ಕೊಂಡು ಮಾರ್ಬಿಟ್ಟು ಬಂದಿರೋನ್ನ ನೋಡ್ಕೊಳಕ್ಕೆ ಹೋಗಿ ಕರ್ದಿ ಮನೆ ಹಚ್ಕೆ. ಮನೆ ಒಳಗೆ ಕುತ್ಕೊಬೇಡ, ಮನೆ ಒಳಗೆ ಒಂದು ಗಳಿಗೂ ಇರ್ಬೇಡ. ಹೋಗಿ ಕರ್ದಿ. ನನ್ನ ಮಗಳು 3 ದಿವಸದಿಂದ ಹಚ್ಕಟ್ಟಾಗ ಉಂಡಿಲ್ಲ, ಯತ್ನೆ ಮಾಡ್ಕೊಂಡು. ನಿನ್ಗೆ ಏನಾರು ಇದೆ ಯಾವ್ದಾರ ಇದೆ ನೋಡಿ ಯಾವ್ದಾರ ನಿನ್ನ ಬಾಯಲ್ಲಿ ಮುನ್ನಾಕ. ಹೋಗು ಕರ್ದಿ ಮನೆ ಹಚ್ಕೆ.
ಬಿಡಿ ಅತ್ತೆಮ್ಮ, ನಿಮಗೆ ಬೇಡ ಅಂದಮೇಲೆ ನಾನು ಓಡ್ತೀನಿ. ನಾ ಮೀನಾಕ್ಷಿಯವರು 3 ದಿವಸದಿಂದ ಮಾತಾಡ್ತಾ ಇಲ್ಲ, ಏನಿರಬೇಕು ಅಂತ ಇರೋದೇ ಬೇಡ, ಹೋಗಿ ನಾನು ಹೋಗಿ ಎಲ್ಲಾದರೂ ಇರ್ತೀನಿ.
ಹೋಗು ಹೋಗು, ಮೊದಲು ಕರ್ದೋಗು. ನೀನು ಇದ್ದೇನಾಗಬೇಕಾಗಿಲ್ಲ, ಹೋಗು. ನಿನ್ನ ಬಾಯಲ್ಲಿ ಮುನ್ನಾಕ. ಕಿಡ್ನಿ ಮಾರ್ಬಿಟ್ಟು ಬಂದಂತ ಕಿಡ್ನಿಯ ಹೋಗಿ ತೆಗಿಸ್ ಬೆಂಕಿ ಕಂದರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.